ಮುಂದೆ ರಾಹುಲ್ ಗಾಂಧಿ ಗೆದ್ದ ಅಂದ್ರೆ ಹಿಂದಿನ ಪಾಕಿಸ್ತಾನ ಜಿಂದಾಬಾದ್ ಅಂತವ್ರಿ. ಇದಕ್ಕೇನು ಸರ್ಕಾರ ಅಂತಾರೇನ್ರಿ?
ಅವ್ರು ಡಿವೈಡ್ ಆಗಿ ನಡೆದವ್ರು ಪಾಕಿಸ್ತಾನಕ್ಕೆ ಲವ್ ಮಾಡ್ತಾರೆ ಕಾಂಗ್ರೆಸ್ದವ್ರು. ಹ್ಞೂ, ಅದಕ್ಕೆ ಬಿಟ್ಟು ಅವ್ರಿಗೆ ಏನೂ ಗೊತ್ತಿಲ್ಲ.
ನಮ್ಮ ದೇಶ ಸುರಕ್ಷಿತ ಇರಬೇಕಾದ್ರೆ ನಾವು ಮೋದಿಗೆ ನೋಡಿ ಓಟ್ ಮಾಡ್ತೀವಿ.
ದೋನ್ ಹಜಾರ್ ಕೊಡ್ಲತ್ತಾರೆ. ಈ ತಿಂಗಳು ಒಮ್ಮೆ ಛೇ ಸौ ರೂಪಾಯಿ ಕರೆಂಟ್ ಬಿಲ್ ಬಂದದ ಫೇರಿ ಫೇರಿ ಅಂತೇಳಿ.
ಕೇಂದ್ರದೊಳಗೆ ಯಾವ ಪಕ್ಷ ನಿಮ್ಗೆ ಅಧಿಕಾರಕ್ಕೆ ಬರ್ಬೇಕು ಅನ್ಸುತ್ತೆ?
ಬಿಜೆಪಿ ಸರಿ ಅದ್ರಿ.
ಯಾಕೆ ಬಿಜೆಪಿ ಬರಬೇಕು?
ಯಾಕಂದ್ರೆ ಒಂದ್ ದೇಶ ಆಳ್ಬೇಕಾದ್ರೆ ಒಬ್ಬ ಒಳ್ಳೆ ಮನುಷ್ಯನೇ ಬೇಕು, ಕೆಟ್ಟ ಮನುಷ್ಯನಿಂದ ಆಗಲ್ಲ. ಯಾಕಂದ್ರೆ ಜಮಾನ ಹಿಡ್ದು ಏನಪ್ಪಾ ಅಂದ್ರೆ ತ್ರೀ ತ್ರೀ ಸೆವೆಂಟಿ ಒಂದು ಕಾಲಂ ತೆಗೆದಾಗಿಲ್ಲ ಯಾರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ರೀ. ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ಯದ ಈಗ ಹೇಳ್ತಾರ ಅವರು. ಹಿಂದಕಿನ ಜಮಾನದಾಗ ಮಂದಿ ಮನ್ಯಾಗಿನ ತಗಡ ಎಳ್ದ ಇದು ಮಾಡ್ಯಾರ. ಒಂದ್ ಖಾಲಿ ಏನಪ್ಪಾ ಭೀಮಕಾಯಿ ಬೀಜ ಕೊಟ್ರೆ ತಗಡ ಎಳ್ದಾರ್ರಿ. ಅಷ್ಟು ಸರ್ಕಾರ ಬೇಕಾರದದು. ಹಿಂದಕ್ಕೆ ನಾವು ರಾಜನೀತಿ ಮಾಡಿದ್ವಿ, ನಮ್ಲೇನ್ ಸ್ವತಂತ್ರ ಸಿಕ್ಕ ಸ್ವತಂತ್ರ ಸಿಕ್ಕದ ಒಂದು ಮನ್ಯಾಗ ಅಪ್ಪ ಸ ಮುತ್ತೆ ಸರಿ ಮಾಡಿದ ಅಂತ ತಿಳ್ಕೊರಿ. ಅದ್ರ ಬಾದ್ ಮಗ ಮಗ ಬಿ ಸರಿ ಮಾಡಿಲ್ಲ ಅಂದ್ರೆ ಮೊಮ್ಮಗ ಮತ್ತೊಬ್ಬ ರಾಜಕಾರಣಿ ಮಾಡ್ತಾನೆ. ಅವ್ರ ಮನೆಗೆ ಹುಟ್ಟದ ರಾಜಕಾರಣಿ ಯಾರ್ದದು ಯಾರೂ ಮಾಡ್ಬೋದ್ರಿ. ಯಾರು ಸರಿ ಮಾಡ್ತಾರ ಅವ್ರಿಗೆ ರಾಜಕಾರಣಿ ರೀ, ಬೇರೆ ರಾಜಕಾರಣಿ ಮಾಡಪ್ಲೆ ಇಲ್ಲ ಅವ್ರು. ಈ ಸದ್ಯಕ್ಕೆ ಏನಪ್ಪ ಅಂದ್ರೆ ದೇಶಕ್ಕೆ ಆಳ್ಬೇಕಾಗಿತ್ತು ಅಂದ್ರೆ ಮೋದಿನೇ ಸರ್ಕಾರ ಬೆಸ್ಟ್. ಸಿದ್ದರಾಮಯ್ಯ ಸರ್ಕಾರದ ಓನ್ಲಿ ಏನಪ್ಪ ಹೆಣ್ಮಕ್ಳಿಗೆ ಬಸ್ಸಿನಾಗ ತಿರ್ಲಿಕ್ಕೆ ಕೊಟ್ಟನ, ಮತ್ತೆ ಎರಡ್ ಸಾವಿರ ರೂಪಾಯಿ ಕೊಟ್ಟತನ ಗೃಹಲಕ್ಷ್ಮಿ ಇದು ಭಾಗ್ಯ ಇದು. ಮತ್ತೆ ಅದಾದ ನಂತರ ಅದರಿಂದ ಬೇರೆ ಬೇರೆ ಡೆವಲಪ್ಮೆಂಟ್ ಏನೂ ಆಗ್ಲತ್ತಿಲ್ರಿ. ಬೇರೆ ಬೇರೆ ಡೆವಲಪ್ಮೆಂಟ್ ಇಲ್ಲ, ರೋಡ್ ಇಲ್ಲ, ಏನಿಲ್ಲ, ಯಾಕಡೆ ಇಲ್ಲ. ಅದರಿಂದ ಭಾಳ ಬೇಕಾರಾಗಿದೆ. ಒಂದ್ ಡೆವಲಪ್ಮೆಂಟ್ ಇಲ್ಲ ನೋಡ್ರಿ. ಮುಂದೆ ರಾಹುಲ್ ಗಾಂಧಿ ಗೆದ್ದ ಅಂದ್ರೆ ಹಿಂದಿನ ಪಾಕಿಸ್ತಾನ ಜಿಂದಾಬಾದ್ ಅಂತವ್ರಿ. ಇದಕ್ಕೇನು ಸರ್ಕಾರ ಅಂತಾರೇನ್ರಿ? ಇವ್ ಕೆಲಸನೇ ಡೆವಲಪ್ಮೆಂಟ್ ಇಲ್ಲ. ಡೆವಲಪ್ಮೆಂಟ್ ಅದು ಏನದ ಹೇಳಿ. ಎಲೆಕ್ಷನ್ ಆಗಿದ್ಮೇಲೆ ಒಂಬತ್ತು ತಿಂಗಳಾಯ್ತು.
ಪ್ರಧಾನಿ ನರೇಂದ್ರ ಮೋದಿ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಡೆವಲಪ್ಮೆಂಟ್ ನಾರ್ಮಲಾಗಿ ಈಗ ಒಂದು ಹೈದ್ರಾಬಾದ ಎಕ್ಸಾಂಪಲ್ ತೊಗೋಬೇಕಾದ್ರೆ ಒಂದು ಶಂಬರ್ ಕಿಲೋಮೀಟ್ರ್ ಅದ. ಇದಕ್ಕಿಂತ ಪೈಲ ನಮ್ಗೊಂದು ಮೂರು ಮೂರುವರೆ ಗಂಟೆ ಹತ್ತತ್ತಿತ್ತು. ಇನ್ನು ಟೂ ವೀಲರ್ನ ಹೋದ್ರೆ ಅದು ಒಂದು ದೇಡ್ ಗಂಟೆದಾಗ ಹೋಯ್ತೇವೆ. ಅದಕ್ಕೆ ಒಂದು ಶಾರ್ಟ್ ರೋಡ್ನಾಗ ಹೋಯ್ತೇವೆ. ಟೋಲ್ ರೋಡ್ ಏನೇ ಇರಲಿ, ಡೆವಲಪ್ಮೆಂಟ್ ಅಂದ್ರೆ ಹಿಂದೆ ಕಾಣಿಸ್ತಲ್ಲ, ಕಣ್ಣಿಗೆ ಕಾಣ
ರಾಹುಲ್ ಗಾಂಧಿ ಅವ್ರು ಒಂದು ಚಾನ್ಸ್ ಕೊಟ್ರೆ ನಿಮ್ಗೆ ಏನು ಹೇಳ್ಬೇಕಂತ ಏನು ಅನ್ಬೇಕು?
ಇಲ್ಲ. ಅವ್ರಿಗೆ ಇನ್ನೂ ತಯಾರಿ ಮಾಡ್ಬೇಕಾಯ್ತ ಕಾಂಗ್ರೆಸ್ದವ್ರು. ಅವ್ರಿಗೆ ಕಂಪ್ಲೀಟ್ ಅವ್ರಿಗೆ ಇನ್ನೂ ನಾಲೆಜ್ ಇಲ್ಲ, ರಾಜಕೀಯ ಬಗ್ಗೆ ಆಟ ಗೊತ್ತಿಲ್ಲ ಅವ್ರಿಗೆ. ಇನ್ನು ಅವ್ರ ಡೆವಲಪ್ಮೆಂಟ್ ಬಗ್ಗೆ ಏನು ಗೊತ್ತಿರ್ತೇನೆ ಅದೇ ಹೇಳ್ರಿ. ಅವ್ರು ಡಿವೈಡ್ ಆಗಿ ನಡೆದವ್ರು ಪಾಕಿಸ್ತಾನಕ್ಕೆ ಲವ್ ಮಾಡ್ತಾರೆ ಕಾಂಗ್ರೆಸ್ದವ್ರು. ಹ್ಞೂ, ಅದಕ್ಕೆ ಬಿಟ್ಟು ಅವ್ರಿಗೆ ಏನೂ ಗೊತ್ತಿಲ್ಲ. ಅವರು ನೈನ್ಟೀನ್ ಫಾರ್ಟಿ ಸೆವೆನ್ಲಿಂದ ಅದೇ ಮಾಡ್ಕೊತ ಹೊಂಟಾರ. ಲವ್ ಜಿಹಾದ್ ಅಂಬದು ನಿರ್ಮೂಲನೆ ಆಗಬೇಕು. ಇಲ್ಲ ಜರ ಭಯ ಬರ್ತಲ್ಲ ಅವ್ರಿಗೆ. ಅದು ಲವ್ ಜಿಹಾದ್ ಅಂಬದು ಕಾನೂನು ತಂದರೆ ನಮ್ಮವ್ರಿಗೆ ಹೆಣ್ಮಕ್ಳಿಗೆ ರಕ್ಷಣೆ ಇರ್ತಂತ ಹೇಳ್ತೀನಿ ನಾನು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಬಸವರಾಜ್ ಅಂತ.
ಈಗ ಲೋಕಸಭಾ ಎಲೆಕ್ಷನ್ ಬಂದರೆ ನಿಮ್ಮ ಪ್ರಕಾರ ನಮ್ಮ ದೇಶದೊಳಗೆ ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೇಕು ಅನ್ಸುತ್ತೆ?
ಜೈ ಶ್ರೀರಾಮ್. ನಾನು ಮೊಟ್ಟ ಮೊದಲಾಗಿ ಹೇಳಕ್ಕಂತ ಇಷ್ಟಪಡ್ತೀನಿ, ನಮ್ಮ ದೇಶ ಉಳಿಬೇಕಾಯ್ತಂತಂದ್ರೆ ಮೋದಿಯವರು ಕೈ ಬಲಪಡಿಸ್ಬೇಕು. ಈಗ ಇವತ್ತಿನ ಘಟನೆ ನೀವು ನೋಡಿದ್ರಿ, ಧಾರವಾಡದಲ್ಲಿ, ಹುಬ್ಳಿದಲ್ಲಿ, ಸಾರಿ ಹುಬ್ಳಿದಲ್ಲಿ ಯಾವ ಥರ ಆಗ್ತಾಯಿದೆ ಅದೆಲ್ಲ ನೋಡ್ಕೊಂಡ್ಮೇಲೆ ನಾವು ಯಾರಿಗೆ ಓಟ್ ಹಾಕಬೇಕು, ನಮ್ಮ ದೇಶ ಹೆಂಗೆ ಸುರಕ್ಷಿತ ಆಗಿ ಇರಬೇಕು, ನಾವು ಹೆಂಗೆ ಸುರಕ್ಷಿತ ಆಗಿರಬೇಕು ಅನ್ನೋದು ನಾವು ಕಲಿಬೇಕಾಗಿದೆ.
ಹುಬ್ಳಿ ಹುಬ್ಳಿ ಸರ್.
ಅದ್ರ ಸಲುವಾಗಿ ನಮ್ಮ ದೇಶ ಭದ್ರ ಭದ್ರಪಡಿಸ್ಬೇಕು. ಅದು ಭದ್ರಪಡಿಸ್ಬೇಕಾದ್ರೆ ನಮ್ಮ ಮೋದಿಯವ್ರಿಗೆ ನೋಡಿಕೊಂಡು ಓಟ್ ಮಾಡ್ತೀವಿ ನಾವು.
ಅಂದ್ರೆ ನಿಮ್ಮ ನಿಮ್ಮ ಕ್ಷೇತ್ರ ಭಗವಂತ ಖೂಬಾ ಅದಾರ, ಅವ್ರು ನೋಡಿ ಓಟ್ ಹಾಕ್ಬೇಕು ಅನ್ಸುತ್ತೆ ಇಲ್ಲ ನರೇಂದ್ರ ಮೋದಿ ಅವ್ರು ನೋಡಿ ಓಟ್ ಹಾಕ್ಬೇಕು ಅನ್ಸುತ್ತೆ ನೀವು?
ನಾನು ಅದು ಮೊದಲೇ ಫಸ್ಟ್ ಅದೇ ಹೇಳಿದೆ, ನಮ್ಮ ದೇಶ ಸುರಕ್ಷಿತ ಇರಬೇಕಾದ್ರೆ ನಾವು ಮೋದಿಗೆ ನೋಡಿ ಓಟ್ ಮಾಡ್ತೀವಿ.
ಮೋದಿ ನೋಡಿ. ಈಗ ಭಗವಂತ ಖೂಬಾ ಕೆಲಸ ಮಾಡ್ತಾರ ನಿಮ್ಮ ಕ್ಷೇತ್ರದೊಳಗೆ?
ನಾನು ಅಷ್ಟೊಂದು ಅವ್ರು ಕೆಲಸ ಮಾಡಿದ್ದು ನಾನು ನೋಡಿಲ್ಲ ಸರ್.
ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ನಾನು ಯಾವ ಪಕ್ಷದ ಬಗ್ಗೆ ನಾನು ಮಾತಾಡೋಂಗಿಲ್ಲ. ನಾನು ವೈಯಕ್ತಿಕ ಏನು ಹೇಳ್ತೇನೆ, ದೇಶ ಮೊದಲು. ನಾವು ದೇಶದಾಗ ಹುಟ್ಟಿದ್ವು ಅಂತಂದಮೇಲೆ ನಾವು ದೇಶ ಬಗ್ಗೆ ಸ್ವಲ್ಪ ನಾವು ಮನೆಗೆ ಹೆಂಗೆ ನಾವು ಎಲ್ಲ ಕಾಳಜಿ ಮಾಡ್ತೀವಲ್ಲ, ದೇಶದ ಬಗ್ಗೆ ಸ್ವಲ್ಪ ಆದರೂ ನಾವು ಕಾಳಜಿ ಮಾಡಬೇಕಂತ ನನ್ನ ಅನಿಸಿಕೆ ಸರ್.
ಕೇಂದ್ರದೊಳಗೆ ಯಾವ ಪಕ್ಷ ಅಧಿಕಾರದೊಳಗೆ ಇರ್ಬೇಕು ಅನ್ಸುತ್ತೆ?
ಬಿಜೆಪಿ ಇರ್ಬೇಕು.
ಯಾಕೆ ಅಧಿಕಾರಕ್ಕೆ ಬಿಜೆಪಿ ಬರ್ಬೇಕು ಅನ್ಸುತ್ತೆ?
ಎಲ್ಲ ಒಳ್ಳೇದು ಮಾಡೋ ಕಡೆಯಿಂದ, ದೇಶ ಅಭಿವೃದ್ಧಿ ಮಾಡೋ ಕಡೆಯಿಂದ ಮೋದಿ ಆದ್ರೂ ಎಲ್ಲ ಒಳ್ಳೇದೈತದ.
ಹ್ಮ್ ಹ್ಮ್
ಕೆಳಗಿನ ಸಮಸ್ಯೆ ಲೆಕ್ಕ ಇಲ್ಲ, ಮ್ಯಾಲಿನ ಲೆಕ್ಕ ನಮ್ಗೆ.
ಹ್ಮ್
ಹ್ಞೂ ಮೋದಿ ಬಂದ್ರೆ ಎಲ್ಲ ಒಳ್ಳೇದೈತದ, ರೈತರಿಗೆ ಚಂದದ, ಗರೀಬರಿಗೆ ಚಂದದ, ಕಾಸ್ಟ್ ವೈಸ್ ಇಲ್ಲ, ಎಲ್ಲರಿಗೂ ಹೊಂದ್ಕೊಂಡು ನಡ್ದಾರ, ಎಲ್ಲ ಅಭಿವೃದ್ಧಿ ಚಂದ ಐತದ, ಕೆಲಸಗಳು ಒಳ್ಳೇದಾಗ್ಲತ್ತವ.
ಹ್ಮ್
ಬಿ ಜೆ ಪಿ ಬಂದ್ರೆ ಒಳ್ಳೇದು.
ರಾಹುಲ್ ಗಾಂಧಿ ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೇಕು ಅನ್ಸುತ್ತೆ ಇಲ್ಲ?
ಇಲ್ಲ, ಅವರು ನಾಲಾಯಕರ ಅವ್ರು.
ಓಕೆ. ಈ ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರ ಐತಿ ಆ ರಾಜ್ಯದೊಳಗೆ, ಇದ್ರ ಆಡಳಿತದ ಬಗ್ಗೆ, ಅವ್ರ ಆಡಳಿತದ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಹ್ಞೂ ಅವ್ರು ಕಾಸ್ಟ್ ವೈಸ್ ಮಾಡ್ತಾರೆ
ಹ್ಮ್ ಈ ಹೆಂಗೆ ಕಾಸ್ಟ್ ವೈಸ್ ಮಾಡ್ತಾರ ಅನ್ಸುತ್ತೆ?
ಎಲ್ಲ. ಈಗ ಅವ್ರಿಗೆ ಸವಲತ್ತು. ನಮ್ಮ ರೈತರ ಮಕ್ಕಳಿಗೆ ಏನದ, ನಮ್ಮ ಮಕ್ಕಳಿಗೆಲ್ಲ ಎಜುಕೇಶನ್ ಮಾಡೋದು, ಸ್ಕಾಲರ್ಶಿಪ್ ಇಲ್ಲ,
ಮೇಲ್ಕಾಸ್ಟ್ ವರ್ಗದ್ರೆ ಹೊಟ್ಟೆ ಏನು ಕೊಡಲ್ಲ.
ಹ್ಮ್
ರೈತರಿಗೆ ಹೆಲ್ಪ್ ಇಲ್ಲ, ಏನು ಬಿ ಇಲ್ಲ.
ಮೇಲ್ಕಾಸ್ಟ್ ವರ್ಗದ್ರೆ ಹೊಟ್ಟೆ ಸೇರಲ್ಲ.
ನಮ್ಮ ರೈತರಿಗೆ ಒಟ್ಟು ಏನು ಸವಲತ್ತು ಇಲ್ಲ. ಮಕ್ಕಳಿಗೆ ಎಜುಕೇಶನ್ ಕೊಡಲು ಬಿಟ್ಟು ಎಲ್ಲ ಅದು ದೋನ್ ಹಜಾರ್ ಕೊಟ್ಟ, ಬಸ್ಸಿನ ಫ್ರೀ ಕೊಟ್ಟ, ಏನು ಮಾಡಕ್ಕದು? ಎಜುಕೇಶನ್ ಹುಡುಗರಿಗೆ ಎಲ್ಲರಿಗೆ ಕೊಟ್ಟರೆ ಎಲ್ಲರಿಗೆ ಹೆಲ್ಪ್ ಐತೆ. ಗರೀಬರಿಗೆ ಐತದ, ಇದ್ದವ್ರಿಗೆ ಐತೆ, ಇದ್ದವ್ರಿಗೆ ಎಲ್ಲರಿಗೆ ಒಳ್ಳೇದೈತದ. ಇದು ದೋನ್ ಹಜಾರ್ ಕೊಟ್ಟು ಏನು ಮಾಡಕ್ಕೆ ಹೇಳ್ರಿ? ದೋನ್ ಹಜಾರ್ ಕೊಡ್ಲತ್ತಾರೆ. ಈ ತಿಂಗಳು ಒಮ್ಮೆ ಛೇ ರೂಪಾಯಿ ಕರೆಂಟ್ ಬಿಲ್ ಬಂದದ ಫೇರಿ ಫೇರಿ ಅಂತೇಳಿ. ನಮ್ಮಲ್ಲಿ ಇಲ್ಲಕ್ಕೆ ಎರಡು ಫ್ಯಾನು, ಎರಡು ಲೈಟು, ಟಿ ವಿ ಬಿ ಇಲ್ಲ ನಮ್ಮಲ್ಲಿ. ಈಗ ಕಾಂಗ್ರೆಸ್ ಹೆಂಗೆ ಒಳ್ಳೇದು ಅನ್ಬೇಕು?
ಮಂತ್ರಿ ಮೋದಿ.
ಹ್ಮ್ ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು ಅನ್ಸುತ್ತೆ?
ದೇಶ ಅಭಿವೃದ್ಧಿ ಆಗ್ಬೇಕಾಗಿದೆ.
ಕರ್ನಾಟಕದೊಳಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದೊಳಗೆ ಐತಿ. ಆ, ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಕಾಂಗ್ರೆಸ್ ಸರ್ಕಾರ ನನ್ಗೇನು ಅಷ್ಟೇನು ಇದಿಲ್ಲ ಸರ್, ಅದು ತೃಪ್ತಿ ಇಲ್ಲ.
ಹ್ಮ್
ಬಿಜೆಪಿ ಸರ್ಕಾರ ಸರಿ.
ನರೇಂದ್ರ ಮೋದಿ ಅವರ.
ಈಗ ನಿಮ್ಮ ಕ್ಷೇತ್ರ ಬೀದರ್ ಕ್ಷೇತ್ರಕ್ಕೆ ಭಗವಂತ ಖೂಬಾ ಅದಾರ, ಕೆಲಸ ಮಾಡಿದಾರೆ.
ಹಾಂ ರೀ. ಹಾಂ, ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ.
ಈ ನರೇಂದ್ರ ಮೋದಿ ಅವರ ಯಾಕೆ ಆಗ್ಬೇಕು ಅನ್ಸುತ್ತೆ ನಿಮ್ಗೆ?
ಯಾಕಂದರೆ ಈಗ ಅವರು ದೇಶದಲ್ಲಿ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಮತ್ತು ನಮ್ಮ ಆರ್ಥಿಕ ಅಭಿವೃದ್ಧಿಯನ್ನು, ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಒಂದು ಲೆಕ್ಕದಲ್ಲಿ ತಂದಿಟ್ಟಿದ್ದಾರೆ. ಮತ್ತು ನಮ್ಮದು ಎಲ್ಲ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಅವರು.
ನಮಗಂತೂ ಬಿ ಜೆ ಪಿ ಸರ್ಕಾರ ರೀ.
ಯಾಕೆ ಬಿಜೆಪಿ ಸರ್ಕಾರ ಬರ್ಬೇಕು?
ಬಿ ಜೆ ಪಿ ಸರ್ಕಾರ ಜ ಸಮಾಜ ಸೇವೆ ಒಳ್ಳೆಯ ಥರ ಮಾಡುತ್ತೆ ರೀ. ಮತ್ತು ಇಲ್ಲಿ ನಮ್ಮ ಕಡೆ ಎಲ್ಲ ಉದ್ಯೋಗ ಖಾತ್ರಿ ಎಲ್ಲ ಕೆಲಸಗಳನ್ನು ಒಳ್ಳೆದಾಗಿ ಮಾಡುತ್ತೆ.
ಓಕೆ. ಈಗ ಕರ್- ಕರ್ನಾಟಕದ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಐತಿ, ಆ, ಹೆಂಗ್ ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಕಾಂಗ್ರೆಸ್ ಸರ್ಕಾರ ಅಂತೂ ಕರ್ನಾಟಕದಾಗ ಜನ ಹೆಣ್ಣು ಮಕ್ಕಳಿಗಂತೂ ಇದು ಮಾ ಹೆಣ್ಣು ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ ಥರ ಆಗ್ಯದ ನೋಡಿರಿ ಕಾಂಗ್ರೆಸ್ ಸರ್ಕಾರ ಇದ್ದರೆ ಹೇಳಕ್ಕೆ.
ಯಾ ಯಾಕಿಲ್ಲ ಅನ್ಸುತ್ತೆ ನಿಮ್ಗೆ ಹೆಣ್ಮಕ್ಳು?
ಯಾಕಿಲ್ಲ ಅಂದ್ರೆ ಮೈ ನಿಮ್ಮ ಮನೆ ಒಂದು ಕೊಲೆ ಐತ್ರಿ, ಅದಕ್ಕೆ ಯಾರು ಹೆಲ್ಪ್ ಮಾಡತ್ರಿ? ಕಾಂಗ್ರೆಸ್ ಸರ್ಕಾರ ಏನು ಏನು ನ್ಯಾಯ ಕೊಟ್ಟಿಲ್ಲ ರೀ ನಾ.
ಅದು ಹುಬ್ಳಿ ಒಳಗಾಗಿದ್ದ ನೇಹ ಹಿರೇಮಠ ಅವರಲ್ಲ.
ಹಾಂ ರೀ. ಹಾಂ ರೀ.
ಈಗ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಸಿದ್ದರಾಮಯ್ಯ ಸರ್ಕಾರ ಐತಿ. ಈಗ ನೆಕ್ಸ್ಟ್ ನಿಮ್ಗೆ ಯಾರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕು ಅನ್ಸುತ್ತೆ ನಿಮ್ಗೆ?
ಬಸವನಗೌಡ್ರ ಯತ್ನಾಳ್ ರೀ.
ಯಾಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಆಗ್ಬೇಕು?
ಅವ್ರು ರೀ ಒಳ್ಳೆಯ ರೀತಿಯಿಂದ ಆಡಳಿತ ಮಾಡ್ತಾರೆ ರೀ ಅವ್ರು. ಬಟ್ ಸಮಾಜಕ್ಕೆ ಅಷ್ಟು ಕೇರ್ ಮಾಡ್ತಾರೆ ರೀ ಅವ್ರು.